ಎಲ್ಲಿಂದನೋ ಬಂದ್ಬಿಟ್ಟು ನಮ್ಮನ್ನ ಹಂಗೆ ಗೆಲ್ದಾಗ ನೀವು ಬೂಟ ಹೊಡಿಬೇಕೋ ಬೇಡ ಅವ್ನಿಗೆ.
कन्नड़ा नहीं सीखेगा?
नहीं।
हाँ?
नहीं।
कन्नड़ा नहीं सीखेगा?
ये ये हिंदुस्तान है, ठीक है? और इधर हम जो चाहेंगे वो बोलेंगे। और कन्नड़ा लोग रह, रह कहाँ रहे हैं? हिंदुस्तान में।
हाँ?
हिंदुस्तान में रह रहे हैं।
ಜೈ ಕರ್ನಾಟಕ. ಇದೇ ಕೊನೆ ಎಚ್ಚರಿಕೆ. ಒಬ್ಬ ಒಬ್ಬ ಕನ್ನಡಿಗರ ಮುಂದೆ ಏನಾದ್ರೂ ನಿಮ್ಮ ಮತ್ತೆ ಅದೇ ತರ ಡ್ಯಾನ್ಸ್ ತೋರ್ಸ್ಬಿಟ್ಟೆ, ನೀನು ಇರೋದಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ಕನ್ನಡಿಗರು ಏನು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಮೊದಲ ವಿಡಿಯೋ ಹೆಂಗ್ ವೈರಲ್ ಐತಲ್ಲ, ಅದರಲ್ಲಿ ಇವ್ರು ಏನೋ ಮೇಲ್ಗೈ ಸಾಧಿಸ್ಬಿಟ್ಟಿದ್ದೀನಿ ಅಂತ ಬೀಗ್ತಾ ಇದ್ದಾರೆ. ಈ ವಿಡಿಯೋ ಮಾಡಿ ವೈರಲ್, ಇದಾಗಬೇಕು ವೈರಲ್. ಈ ತರ ಗಾಂಧಿ ತೋರ್ಸೋದು ಯಾವ ಯಾವನಿದ್ದಾನೆ, ಇವನ್ಗೆಲ್ಲ ಇದೇ ಗತಿನೇ ಅಂತಕ್ಕಂಥದ್ದು ಗೊತ್ತಾಗ್ಬೇಕು. ಕನ್ನಡಿಗರು ಲಕ್ಷ ಕೋಟಿ ಜನ ಬೇರೆ ಬೇರೆ ರಾಜ್ಯಗಳಲ್ಲಿ ವಾಸ ಮಾಡಿದ್ರು ಕೂಡ ಅಲ್ಲಿನ ಭಾಷೆ ಕಲಿತು ಅಲ್ಲಿನ ಭಾಷೆಗೆ ಜನರಿಗೆ ಗೌರವ ಕೊಡ್ಕೊಂಡು ಬದುಕ್ತಾ ಇದ್ದಾರೆ. ಅದು ಕನ್ನಡಿಗರು. ಆದ್ರೆ ಈ ನನ್ನ ಮಕ್ಕಳು ಎಲ್ಲಿಂದನೋ ಬಂದು ನಾನೇನಕ್ಕೆ ಕನ್ನಡ ಕಲಿಬೇಕು, ನೀನು ಹಿಂದಿ ಕಲಿ, ಹಿಂದೂಸ್ತಾನ ಅನ್ನೋ ಅಷ್ಟು ದುರಂತದಿಂದ ಮಾತಾಡ್ತಾರಲ್ಲ, ಇದನ್ನ ಈ ಬಣ್ಣದ ಶಾಲ ಹಾಕೊಂಡಿರ್ತಕ್ಕಂಥ ನಾವು ಸಹಿಸೋದಿಲ್ಲ. ನಡ ಮುರಿದು ಕನ್ನಡ ಕಲಿಸ್ತೀವಿ. ಇದು ಇಂಡಿಯಾ ನಿಜ, ಹಿಂದಿಯಾ ಅಲ್ಲ. ಈಗ ಮೊದಲನೇದಾಗಿ ಈಗ ಇರೋದು ಇಲ್ಲ. ಸಂತೋಷ್ ಅವರು ಇದನ್ನ ಈ ಕೂಡಲೇ ಕೆಲಸದಿಂದ ತೆಗೆದಾಕ್ಬೇಕು. ರಾತ್ರಿ ರಾತ್ರಿ ಅಲ್ಲಿ ಈ ಕೂಡಲೇ ಇದನ್ನ ರಿಟರ್ನ್ ಬಸ್ ಟಿಕೆಟ್ ಬುಕ್ ಮಾಡ್ಬಿಟ್ಟು ಇದನ್ನ ಕಳಿಸ್ತಾ ಇರಬೇಕು. ಇದು ಕ್ಷಮೆ ಕೇಳ್ದ ಅಂದ್ಬಿಟ್ಟು ಕ್ಷಮಿಸ್ತಕ್ಕಂಥದ್ದಲ್ಲ. ಏನಕ್ಕೆ ಅಂತ ಹೇಳ್ತಾರೆ, ಪದೇ ಪದೇ ನಾವು ಕ್ಷಮಿಸುವಂತದ್ದು ಈ ತರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದನ್ನ ನಾವು ಸಹಿಸೋದಿಲ್ಲ. ಈ ತರ ಮನಸ್ಥಿತಿ ಇರ್ತಕ್ಕಂಥದ್ದು ಯಾವ ಯಾವನಿದ್ದೀರಾ, ನಿಮ್ಗೆ ಇದೇ ಉತ್ತರ.
ಅದೇ ರೀತಿಯಾಗಿ ನೆಕ್ಸ್ಟ್ ಈ ರೀತಿ ಪ್ರಕರಣ ಆಗ್ಬಾರ್ದು ಅನ್ನೋ ರೀತಿಯಾಗಿ ನಮ್ಮ ಭಾಷೆ ವಿಚಾರವಾಗಿ ಎಲ್ಲಾ ಕನ್ನಡಿಗರು ಭಾಷಾಭಿಮಾನಿಗಳಾಗಬೇಕು ಅಂತ ಹೇಳ್ತೀನಿ.
ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಕನ್ನಡಿಗರಿಗೆ.